ನಮಸ್ಕಾರ ರೀ ಎಲ್ರಿಗೂ. ಇವತ್ತು ರೀ ನಾವು ನಿಮ್ಗೆ ಚಪಾತಿ, ಪೂರಿ, ರೈಸ್ಗೆ ಒಂದು ಬೆಸ್ಟ್ ಕಾಂಬಿನೇಷನ್ ಆದಂತಹ ಈ ಆಲೂ ಬಟಾಣಿ ಪಲ್ಯನ ಮಾಡಿ ತೋರ್ಸೋರಿದೀವಿ ರೀ. ಭಾಳ ಅಂದ್ರೆ ಭಾಳ ಭಾರಿ ಆಗಿರ್ತೈತೆ ರೀ. ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನೋಡೋನು. ಅದಕ್ಕಿಂತ ಮೊದಲು ಏನರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಅದು ಮಾಡ್ಕೊಂಡಿಲ್ಲಪ್ಪ ಅಂತಂದ್ರೆ ಹೋಗಿ ಪಟ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಗಂಟೆ ಬಟನ್ ಮ್ಯಾಗ ಒತ್ತಿ ಬಿಡ್ರಿ. ನಾವು ಯಾವುದೇ ವೀಡಿಯೋ ಹಾಕಿದ್ರೆ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ. ಸೊ ನೀವು ನಮ್ಮ ವಿಡಿಯೋನ ಬೇಗ ನೋಡ್ಬೋದು. ಇಲ್ಲಿ ನಾವು ಆಲೂಗಡ್ಡೆಯನ್ನು ಕಟ್ ಮಾಡಿ ನೀರಾಗ ಹಾಕಿಟ್ಕೊಂಡಿವಿ ನೋಡ್ರಿ. ಒಂದು ಎರಡು ಆಲೂಗಡ್ಡೆಯನ್ನು ತೊಗೊಂಡು ನೀವು ಎಷ್ಟು ಬೇಕು ನೋಡಿ ತೊಗೋಬೋದ್ರಿ. ಈಗ ಅದನ್ನು ಕುಕ್ಕರ್ದಾಗ ನಾವು ಹಾಕ್ಕೊಳತ್ತೀವಿ. ಒಂದು ಕಪ್ನಷ್ಟು ಈ ವಟಾಣಿ ಕಾಳನ್ನು ನಾವು ಹಾಕೊಳತ್ತೀವಿ. ವಟಾಣಿ ಬಟಾಣಿ ಏನಂತಾರೆ ನೋಡ್ರಿ, ಇವನ್ನ ಇದ್ರೊಳಗೆ ಹಾಕಿ ನಾವು ನೀರು ಹಾಕಿ ಕುದ್ಸ್ಕೊಂಬರ್ಬೇಕಾಕೈತ್ರಿ. ಅದಕ್ಕಿಂತ ಮೊದಲು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ್ರಿ. ಈ ಅರಿಶಿನ ಪುಡಿಯನ್ನು ಹಾಕಿ ಇದರ ಲಿಡ್ಡನ್ನು ಕ್ಲೋಸ್ ಮಾಡಿ ನಾವು ಒಂದು ಎರಡು ಸೀಟಿ ಆಗಾಕ ಬಿಡ್ಬೇಕಾಕೈತೆ ನೋಡ್ರಿ. ಇಲ್ಲಿ ನಾವು ಕುದ್ಯಾಕ ಬಿಟ್ಟಿದ್ದು ಈಗ ಕುದ್ದ ರೆಡಿ ಆಗ್ಯಾವ್ರಿ. ನೀವು ನೋಡ್ಬೋದು. ಈ ಥರ ಕುದ್ರ ಸಾಕ್ರಿ. ನೀವು ಜಾಸ್ತಿ ಸೀಟಿಯನ್ನು ಹಾಕ್ಸೋಕೆ ಹೋಗ್ಬೇಡ್ರಿ. ಈಗ ಇದಕ್ಕೆ ಒಗ್ಗರಣೆಗೆ ಅದು ಏನೇನು ಬೇಕು ನೋಡು ನೋಡ್ರಿ. ಇಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿವಿ ನೋಡ್ರಿ ಸಣ್ಣಂಗೆ. ಆಮೇಲೆ ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯನ್ನು ಕಟ್ ಮಾಡಿ ಇಟ್ಕೊಂಡಿವು. ಸ್ವಲ್ಪ ಧನಿಯಾ ಪೌಡ್ರ್ ತೊಗೋಬೇಕಾಕೈತ್ರಿ. ಆಮೇಲೆ ಸ್ವಲ್ಪ ಇದಕ್ಕೆ ಗರಂ ಮಸಾಲಾನು ತೊಗೊಳ್ಳೋಣ್ರಿ. ಇಲ್ಲಿ ಕೆಂಪು ಖಾರದ ಪುಡಿ ಒಂದು ಸ್ವಲ್ಪ ತೊಗೊಂಡಿವ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೋಬೇಕಾಕೈತ್ರಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ರೀ. ಇದಾದಮೇಲೆ ಜೀರಿಗೆಯನ್ನು ತೊಗೊಂಡಿರಿ ಒಂದು ಟೀ ಸ್ಪೂನ್ ಅಷ್ಟು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೋಬೇಕ್ರಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಅದಾದಮೇಲೆ ಒಂದು ಪಾತ್ರೆ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿವ್ರಿ. ಎಣ್ಣೆ ಚೆನ್ನಾಗಿ ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕೊಳತ್ತೀವ್ರಿ. ಆಮೇಲೆ ಜೀರಿಗೆಯನ್ನು ಹಾಕೊಂಡ ಎರಡು ಚೆನ್ನಾಗಿ ಚಿಟಪಟ ಅನ್ನೋ ತನಕ ಬಿಡ್ಬೇಕ್ರಿ. ಆಮೇಲೆ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವ್ರಲ್ಲ, ಆ ಈರುಳ್ಳಿಯನ್ನು ಹಾಕಿ ಇಲ್ಲಿ ನಾವು ಚೆನ್ನಾಗಿ ಇವನ್ನ ಫ್ರೈ ಮಾಡ್ಕೋಬೇಕಾಕತ್ರಿ. ಸ್ವಲ್ಪ ಅವ ಕಲರ್ ಚೇಂಜ್ ಆಗೋತನ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಈಗ ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಹಸಿರು ಮೆಣಸಿನ್ಕಾಯಿ, ಆ ಮೆಣಸಿನ್ಕಾಯನ್ನು ಇಲ್ಲಿ ಹಾಕಿ ನಾವು ತಿರ್ವ್ಯಾಡ್ಬೇಕ್ರಿ. ನೀವು ಇಲ್ಲಿ ಮೆಣಸಿನ್ಕಾಯಿ ಸ್ವಲ್ಪ ಕಮ್ಮಿನ ಹಾಕೋರಿ. ಯಾಕಪ್ಪ ಅಂತಂದ್ರೆ ನಾವಲ್ಲಿ ಕೆಂಪು ಖಾರದ ಪುಡಿನ ತೊಗೊಂಡಿರ್ತೀವಿ. ಸೊ ಇಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಕಮ್ಮಿ ಹಾಕೋರಿ. ಈಗ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಿ ಇದನ್ನು ಮತ್ತೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆದಮೇಲೆ ಅದಕ್ಕೆ ಕೆಂಪು ಖಾರದ ಪುಡಿಯನ್ನು ಸೇರಿಸ್ಕೊಳತ್ತೀವು. ಈಗ ಗರಂ ಮಸಾಲ ತೊಗೊಂಡಿದ್ರಲ್ಲ, ಆ ಗರಂ ಮಸಾಲನ್ನು ಸೇರಿಸ್ಕೊಳ್ಳೋನು. ಧನಿಯಾ ಪೌಡ್ರ್ ತೊಗೊಂಡಿದ್ದು ರೀ, ಧನಿಯಾ ಪೌಡ್ರು ಸೇರಿಸ್ಕೋಬೇಕ್ರಿ. ಇದೆಲ್ಲ ಆದಮೇಲೆ ಅರಿಶಿನ ಪುಡಿಯನ್ನು ಸೇರಿಸಿ ಇವೆಲ್ಲನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಕೈತ್ರಿ. ಈಗ ಇದಕ್ಕೆ ರುಚಿಗೆ ಈಗ ನಾವು ಉಪ್ಪನ್ನು ಸೇರಿಸ್ಕೊಂಡ್ಬಿಡೋಣ್ರಿ, ಜಲ್ದಿ ಫ್ರೈ ಆಗಿಬಿಡ್ತೈತಿ ಎಲ್ಲನೂ. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳತ್ತೀವಿ ನೋಡ್ರಿ. ನೋಡ್ರಿ ಈ ಥರ ಇದನ್ನೆಲ್ಲನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಗ್ಯಾಸ ಲೋ ಫ್ಲೇಮ್ದಾಗ ಇಡ್ರಿ, ಇಲ್ಲಕಂದ್ರೆ ಮಸಾಲೆ ಎಲ್ಲ ಹೊತ್ತು ಬಿಡ್ತೈತಿ. ಸೊ ಲೋ ಫ್ಲೇಮ್ದಾಗಿಟ್ಟ ಇದನ್ನು ನೀವೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಇವಾಗ ನಾವು ಇದಕ್ಕೆ ಒಂದು ಎರಡು ಟೊಮೆಟೊ ಪ್ಯೂರಿಯನ್ನು ಮಾಡ್ಕೊಂಡು ಇದಕ್ಕೆ ಸೇರಿಸ್ಕೊಳತ್ತೀವಿ ರೀ. ಎರಡು ಟೊಮೆಟೊನ ನಾವಿಲ್ಲಿ ಹಾಕಿ ಇದನ್ನು ತಿರುವಾಡ್ಕೋಬೇಕ್ರಿ. ಎರಡು ಟೊಮೆಟೊ ನೀವು ಕಟ್ ಮಾಡಿ ಹಾಕೋಬೋದ್ರಿ, ಬಟ್ ಪ್ಯೂರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚಲೋ ಆಗಿರ್ತೈತಿ. ಸೊ ನೀವು ಪ್ಯೂರಿಯನ್ನು ಹಾಕಿ ಈ ಥರ ಇದನ್ನೆಲ್ಲ ಇದ್ರ ಹಸಿ ವಾಸನೆ ಹೋಗುತನ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಕೈತ್ರಿ. ನೋಡ್ರಿ, ಅದ್ರ ಕುದಿ ಬಂದ ಅದ್ರೊಳಗೆ ಆಯಿಲ್ ರಿಲೀಸ್ ಆಗಬೇಕು ಅನ್ನೋ ತನಕ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಆಗಲೇ ಏನು ನಾವು ವಟಾಣಿ ಮತ್ತು ಬಟಾಟಿಯನ್ನು ಕುದಿಸಿಟ್ಕೊಂಡಿದ್ದೀವಲ್ಲ ಅವನ್ನ ಇಲ್ಲಿ ಹಾಕೋಬೇಕಾಕೈತ್ರಿ. ನೋಡ್ರಿ, ಇಲ್ಲಿ ನಾವು ಹಾಕ್ಕೊಳತ್ತೀವು. ಹಾಕಿ ಇವನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಆ ಮಸಾಲೆ ಎಲ್ಲ ಇದ್ರ ಜೊತೆ ಕೂಡ್ಕೋಬೇಕು. ಹಂಗೆ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಕೈತ್ರಿ. ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ. ನೀವು ಇದನ್ನು ಪೂರಿ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತ್ರಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ. ಈಗ ಅದಕ್ಕೆ ನಾವು ಸ್ವಲ್ಪ ನೀರನ್ನು ಸೇರಿಸ್ಕೊಳತ್ತೀವು. ನೀರು ನಿಮಗೆ ಎಷ್ಟು ಬೇಕೋ ನೋಡಿ ಸೇರಿಸ್ಕೋರಿ, ಜಾಸ್ತಿ ಸೇರಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಇಲ್ಲಿ ಈ ಥರ ಇದನ್ನೆಲ್ಲನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಕುದ್ಯಾಕೆ ಬಿಡ್ಬೇಕಾಕೈತ್ರಿ. ನೋಡ್ರಿ ಚೆನ್ನಾಗಿ ಕುದ್ಯಾತೈತಿ. ಮತ್ತು ನೀವು ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ತಿಂದ್ರಂತೂ ತೀರಾ ಟೇಸ್ಟ್ ಭಾರಿ ಅಂದ್ರೆ ಭಾರಿ ಇರ್ತೈತೆ ರೀ. ಮ್ಯಾಗ ಸ್ವಲ್ಪ ನಾವಿಲ್ಲಿ ತುಪ್ಪನ ಸೇರಿಸ್ಕೊಳತ್ತೀವು. ನೀವು ಬೇಕಪ್ಪ ಅಂತಂದ್ರೆ ಸೇರಿಸ್ಕೊಬೋದ್ರಿ, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೊಬೋದ್ರಿ. ತುಪ್ಪ ತಿರ್ಸ್ ಸೇರಿಸೋದ್ರಿಂದ ಭಾರಿ ಟೇಸ್ಟ್ ಬರ್ತೈತೆ ರೀ. ಸೊ ನಾವು ಇದಕ್ಕೆ ಇಲ್ಲಿ ತುಪ್ಪನ ಸೇರಿಸಿ ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡತ್ತೀವಿ ನೋಡ್ರಿ. ಈಗ ಲಾಸ್ಟಿಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ನಾವು ಹಾಕೊಳತ್ತೀವು. ಇದಕ್ಕೆ ನೀವು ಆಲೂಗಡ್ಡೆ ಕುರ್ಮಾ ಅಂತಲೂ ಅನ್ಕೋಬೋದ್ರಿ. ಭಾರಿ ಅಂದ್ರೆ ಇರ್ತೈತಿ. ಪೂರಿ ಜೊತೆ ತಿಂದ್ರೂ ಚಲೋ ಇರ್ತೈತೆ ರೀ. ಬಟೂರೆ ಮಾಡ್ತಾರೆ ನೋಡ್ರಿ, ಬಟೂರೆ ಜೊತೆನೂ ತಿನ್ಬೋದು. ಭಾರಿ ಅಂದ್ರೆ ಭಾರಿ ಇರ್ತೈತೆ ರೀ. ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತೆ ಅಂತೇಳಿ ಕಾಮೆಂಟ್ನಾಗ ತಿಳಿಸೋದು ನಾ ಮರಿಬ್ಯಾಡ್ರಿ. ನೋಡ್ರಿ, ಇಷ್ಟಾದ್ರೆ ರೆಡಿ ಆಯಿತು. ಈಗ ಇದನ್ನು ನಾವು ಬೌಲ್ದಾಗ ಸರ್ವ್ ಮಾಡ್ಕೊಳತ್ತೀವಿ ರೀ. ನೋಡ್ರಿ ಎಷ್ಟು ಚಂದ ಆಗೈತೆ ಅದ. ಜಾಸ್ತಿ ನೀರು ಸೇರ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ನಾ ಆಗಲೇ ಹೇಳ್ದಂಗೆ ಸ್ವಲ್ಪ ಗ್ರೇವಿ ಇದ್ರದ ತಿಕ್ಕಿದ್ರನ ಚಲೋ ಆಗಿರ್ತೈತೆ ರೀ. ಈಗ ನೋಡ್ರಿ ನಾವು ಸರ್ವ್ ಮಾಡ್ಕೊಂಡಿವು, ಎಷ್ಟು ಚಂದ ಕಾಣಿಸತೈತಿ. ಹಂಗೆ ಈ ರೆಸಿಪಿನ ನೀವು ಟ್ರೈ ಮಾಡಿರಿ, ಮನೆ ಮಂದೆಲ್ಲ ಕೂಡಿ ಪ್ರೀತಿಯಿಂದ ತಿನ್ನಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು.